ನಮಸ್ಕಾರ, ನನ್ನ ಹೆಸರು ಮೂಕಾಂಬಿಕಾ ಹೆಗಡೆ ಛಾಪಖಂಡ, ಜೋಯಿಡಾ, ಉತ್ತರ ಕನ್ನಡ. ನಾನು ಮಣಿ ಪಾಯಸ ಮಾಡೋ ತಿಳ್ಕೊಂಡೆ. ಅದಕ್ಕೆ ಬೇಕಪ್ಪು ಸಾಮಾನು: ಒಂದು ಬೌಲು ನೆನೆಸಿದ ಅಕ್ಕಿ, ಒಂದು ಬೌಲು ಕಾಯಿ ಸುಳಿ, ಸ್ವಲ್ಪ ಯಾಲಕ್ಕಿ, ಸ್ವಲ್ಪ ಉಪ್ಪು, ಸ್ವಲ್ಪ ಬೆಲ್ಲ. ನಾನು ಮೊದಲೇ ಕಾಯಿ ಹಾಲು ತೆಗೆದಿಟ್ಕೊಂಡೆ. ಈಗ ಈ ಪಾತ್ರೆಗೆ ಒಂಚೂರು ನೀರು ಹಾಕ್ತೆ. ಆಮೇಲೆ ಸ್ವಲ್ಪ ಅದಕ್ಕೆ ಬೆಲ್ಲ. ಅಷ್ಟು ಮಾಡಿ ಸ್ವಲ್ಪ ಗ್ಯಾಸ್ ಹಚ್ಕೊಂಡು ಈ ನೀರು ಒಗ್ಗು ತನಕ ಸ್ವಲ್ಪ ಅಕ್ಕಿ ಬೀಸ್ಕೊಂಬತ್ತೆ. ಈಗ ಈ ಹದದಲ್ಲಿ ಹಿಟ್ಟು ಬೀಸ್ಕೊಂಬಂದೆ. ಈ ಥರ ಇಷ್ಟು ದಪ್ಪ ಇರ, ಹಿಂಗಿರ, ಇಷ್ಟು ನೈಸಿರ. ಈಗ ನೀರು ಒಗ್ತಾ ಇದ್ದು, ಬೆಲ್ಲ ಹಾಕಿ ನೀರು ಒಗ್ಗಲಿಟ್ಟಿದ್ದೆ, ಅದು ಈ ಹದ ಒಗ್ತಾ ಇದ್ದು. ಈಗ ಅದಕ್ಕೆ ಈ ಥರ ಜರಡಿಲಿ ಹಿಂಗೆ ಹಾಕ. ನಿಮಗೆ ಯಾವ ಹದದಲ್ಲಿ ದಪ್ಪ ಬೇಕಾದರೆ ಮಣಿ ಜಾಸ್ತಿ ಬಿಡ, ತೆಳ್ಳು ಬೇಕಾದರೆ ಸ್ವಲ್ಪ ಕಡಿಮೆ ಬಿಡ. ಯಾವ ಹದದಲ್ಲಿ ಬೇಕು ಆ ಹದದಲ್ಲಿ ಈ ಥರ ಮಣಿ ಬಿಡ್ತಾ ಇರ, ಮಣಿ ಮಣಿ ಕೆಳಗಡೆ ಬೀಳ್ತಾ ಇರ. ಈ ಥರ ಬಿಡ ನೋಡಿ, ಹಿಂಗೆ ಬತ್ತು ಇದು ಮಣಿ ಮಣಿಯಾಗಿ ಬತ್ತು. ಈ ಥರ ಅಡಿ ಹಿಡಿಯದೇ ಇದ್ದಂಗೆ ಕೈ ಆಡಿಸ್ತಾ ಇರ. ಈ ಥರ ಹಿಂಗೆ ಮಣಿ ಮಣಿ ಆಗ್ತು, ಹಿಂಗೆ ಬತ್ತು. ಇನ್ನು ದಪ್ಪ ಬೇಕಾದರೆ ಇನ್ನೊಂಚೂರು ಜಾಸ್ತಿ ಬಿಡು. ಚಲೋ ಒಗ್ಗಿದ ಕೂಡಲೇ ಇದಕ್ಕೆ ಒಂಚೂರು ಕಾಯಲ್ಲಿ ಹಾಲು ಸೇರಿಸಿ ಇಟ್ಕೊಂಡ್ರೆ. ಈ ಥರ ಕಾಯಿ ಹಾಲು ಬೀಸಿ ಇಟ್ಕೊಂಡೆ, ಏಲಕ್ಕಿ ಹಾಕಿ ಪುಡಿ ಬೇಕಾದರೂ ಹಾಕಲಡ್ಡಿಲ್ಲ, ಯಾವ್ದು ಬೇಕಾದ್ರೂ ಹಾಕಿ, ಯಾವ ನಿಮ್ಗೆ ಹ್ಯಾಂಗೆ ಚಲೋ ಅನ್ನಿಸ್ತು ಹಂಗೆ ಮಾಡ್ಕೊಂಡು ಅಡ್ಡಿಲ್ಲ. ಇದೆ ಈ ಥರ ಬತ್ತು. ಈಗ ಮಣಿ ಪಾಯಸ ತಯಾರಾಯಿತು. ಇದು ಬೌಲಿಗೆ ಹಾಕ್ಯಂಬ.
ಮಣಿ ಪಾಯಸ ರೆಡಿ ಇದು. ಇದು ಸಕ್ಕರೆ ಮತ್ತು ಎಣ್ಣೆ ಏನು ಹಾಕದ್ದೇ ಮಾಡದಿದ್ದರಿಂದ ಯಾರೇ ತಿಂದರೂ ಏನೂ ಅಪಾಯ ಇಲ್ಲ. ಅಕ್ಕಿ ಮತ್ತು ಬೆಲ್ಲ ಹಾಕಿ ಮಾಡಿದ್ದು, ಹಾಗಾಗಿ ಯಾರು ಬೇಕಾದ್ರೂ ತಿನ್ಲಡ್ಡಿಲ್ಲ. ಧನ್ಯವಾದ.